ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಾನಿವತ್ತು ಓತ್ಗಳು ಸಾಕ್ತಾರಲ್ಲ ಅವ್ರಿಗೆ ಮೇಕೆಗಳನ್ನ ಸುಲಭವಾಗಿ ಸಾಕ್ಬೇಕು, ನೀವು ಕಷ್ಟಪಡದೆ ಈಸಿ ಮೆಥಡಲ್ಲಿ ಸಾಕು ಅಂತ ಫುಲ್ ಐಡಿಯಾ ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪ ಇವನು ವಾತ್ಗಳು ಸಾಕೋಕೆ, ಈ ವಾತ್ಗಳು ಸಾಕೋಕೆ ಸಾಕಬೇಕಾದ್ರೆ ಭಾಳ ಕಷ್ಟ ಇದೆ, ರಿಸ್ಕ್ ಜಾಸ್ತಿ ಅಂತ ತಿಳ್ಕೊಂಡಿರ್ಬೋದು. ಪ್ರತಿಯೊಬ್ಬರು ನಾನು ಮಾಡ್ತಾರಂತ ಇವತ್ತು ಹೇಳ್ತಾರಂಥ ವಿಡಿಯೋ ನೀವೇನು ಫಾಲೋ ಮಾಡಿದ್ರೆ ಸ್ನೇಹಿತರೆ, ಪ್ರತಿಯೊಬ್ಬರು ಮೇಕೆಗಳು ಸಾಕೋಕ್ಕೆ ಭಾಳ ಸುಲಭ ಆಯ್ತದೆ. ಆದರೆ ನಮ್ಮ ರೈತರುಗಳಿಗೆ ಒಂದು ವಿಷಯ ತಿಳಾನೆ ತಿಳಿಸಾನೆ ಅಂತ ಬಂದಿದ್ದೀನಿ ಸ್ನೇಹಿತರೆ. ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ನಾನು ಕೇಳ್ತೀನಿ ನನ್ನ ಸ್ನೇಹಿತರೆ. ಸ್ನೇಹಿತರೆ, ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನಿಮ್ಗೆ ಹೇಳ್ದಂಗೆ ಓತ್ಗಳನ್ನ ಸಾಕಬೇಕಾದ್ರೆ ಈಸಿಯಾಗಿ ಸಾಕ್ಬೇಕು, ನೀವು ಕಷ್ಟಪಡದೆ ಸುಲಭದ ಮೆಥಡಲ್ಲಿ ಸಾಕಬೇಕು. ಕಮ್ಮಿ ಅಮೌಂಟಲ್ಲೇ ನೀವು ಮೇಕೆಗಳನ್ನ ಸಾಕಿ ಲಾಭ ಕಾಣಬೇಕು. ಆ ಥರದೊಂದು ವಿಡಿಯೋನ ಮಾಡಿ ನಮ್ಮ ಜನಗಳಿಗೆ ವಿಷಯನ ಮುಟ್ಟಿಸೋಣ ಅಂದ್ಬಿಟ್ಟು ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ನಾವು ಯಾರೇ ಆಗಲಿ ವಿಡಿಯೋನ ಮಾಡಬೇಕಾದ್ರೆ ಪ್ರತಿಯೊಂದು ವಿಷಯನೂ ರಬ್ಬರಾದಂಗೆ ಎಳ್ಕೊಯ್ತಾ ಇರ್ತಾರೆ, ಒಂದೊಂದು ಪಾಯಿಂಟನ್ನು ವಿಡಿಯೋ ಮಾಡ್ಬೋದು. ಆದ್ದರಿಂದ ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ನೀವು ಯಾರ ಸ್ಟಾರ್ಟಿಂಗು ನಾವು ಓತ್ಗಳು ಸಾಕಬೇಕಾದ್ರೆ ಮೊದಲನೇ ಕಟ್ಟಿಗೆ ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಕೊಟ್ಟಿಗೆನ ಮೇಕೆ ಸಾಕಾಣಿಕೆ ಮಾಡುವಂಥ ಕೊಟ್ಟಿಗೆನ ಸುಲಭವಾಗಿ ಮಾಡ್ಕೋಬೇಕು. ಕಮ್ಮಿ ಖರ್ಚಲ್ಲಿ ಈಚೆಗಡೆ ತಲೆ ಹಾಕೊಂಡು ಮೇಯ್ಬೇಕು, ಅವು ಹೊರಗಡೆ ನಾವು ಯಾವುದೇ ಕಾರಣಕ್ಕೂ ಹೋಗೋಕ್ಕಿಲ್ಲ. ಆ ಥರದೊಂದು ಮೆಥಡ ಕಮ್ಮಿ ಖರ್ಚಲ್ಲಿ ಮಾಡ್ಕೋಬೇಕು. ಇದು ಮೊದಲನೇ ಪಾಯಿಂಟ್ ನಾವು ತಿಳ್ಕೋಬೇಕಾಗಿರೋದು. ಆಮೇಲೆ ಅದರಲ್ಲೇನಪ್ಪ ಅಂದರೆ ಎರಡು ಕೊಟ್ಟಿಗೆ ಮಾಡ್ಕೋಬೇಕು ನೀವು. ಈಚೆಗಡೆ ಒಂದು ಕೊಟ್ಟಿಗೆ ಇರಬೇಕು, ಒಳಗಡೆ ಒಂದು ಇರಬೇಕು. ಈ ಥರದ್ದು ಮೊದಲು ನೀವು ಮಾಡ್ಕೋಬೇಕು. ನೆಕ್ಸ್ಟು ಇದಾದಮೇಲೆ ಯಾಕಪ್ಪ ಇವೆರಡು ಮಾಡ್ಕೋಬೇಕಂದ್ರೆ ಸ್ನೇಹಿತರೆ, ನಾವು ಏನಾರ ಈಗ ನಾವು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮ್ಗೆ ನಾನು, ಒಳಗಡೆ ತಲೆ ಹಾಕೊಂಡು ಒಳಗಡೆನೇ ಮೇಯ್ಬೇಕು, ಒಳಗಡೆನೇ ಚಂಡಿದ್ರೆ ಸ್ನೇಹಿತರೆ ಭಾಳ ರಿಸ್ಕ್ ಆಯ್ತದೆ, ಹಿಂಸೆ ಅದೇ. ಇದೊಂದು ಏನಾರ ನೀವು ತಪ್ಪು ಮಾಡಿಬಿಟ್ರಿ ಅಂದರೆ ಒಳಗಡೆ ಚಂಡಿ ಮಾಡಿಕೊಂಡು ನಾವು ಒಳಗಡೆನೇ ಮೇವು ಹಾಕೋದ್ರೆ ನಾವು ಮೇವೇ ಹಾಕೋಕ್ಕಾಗ್ತು, ವಾತನ ಎಲ್ಲ ಆಡುಗಳನ್ನೇ ಸಾಕೋಕೆ ಆಗಲ್ತು, ಕಷ್ಟ ಬೇಜಾರಾಗೋಯ್ತದೆ. ಏನು ಕಾಲೆಲ್ಲ ತುಳಿತಾ ಇರ್ತವೆ, ಮೇಲೆ ಬೀಳ್ತಾ ಇರ್ತವೆ, ಮೇವು ಹಾಕೋಕ್ಕಾಗಲ್ತು. ನಿಮ್ಮ ಮನೇಲಿ ಮೇವು ಸ್ಟಾಕೆಲ್ಲ ಇರ್ತದೆ, ಹಾಕೊಳಕೋದ್ರೆ ಎಲ್ಲ ಮುತ್ಕೊಬಿಡ್ತಾವೆ ಬಂದು, ಅವಕ್ಕೆ ಮೇವು ಹಾಕೋಕ್ಕಾಗಲ್ತ, ಅವಾಗ ಹಿಂಸೆ ಆಯ್ತಾ ಇರ್ತದೆ, ಕಾಲೆಲ್ಲ ತುಳಿತಾ ಇರ್ತವೆ. ಏನು ಸೀನ್ ಅಂತ ನೋಡ್ಬೋದು ನೀವು, ಕುರಿಗೂ ಒಳಗಡೆ ಹೋದ್ರೆ ಗಲೀಜಾಯ್ತಾ ಇರ್ತದೆ, ಹಾಕೋಕ್ಕಾಗಲ್ಲ, ಹಾಕೋಕೆ ಆಗಲ್ಲ, ಬಿಳಿಸೇ ಬಿಡ್ತಾವೆ ನಮ್ಮನ್ನ. ಗಲೀಜಾದ್ರೂ ಪರವಾಗಿಲ್ಲ, ರಿಸ್ಕ್ ಇಲ್ಲ ನಮ್ಗಂದ್ರೂ ಪರವಾಗಿಲ್ಲ ತಿಳ್ಕೊಬೋದು ನಾವು. ಮೇ ಬಿಳಿಸೇ ಬಿಡ್ತಾವೆ ನಮ್ಮನ್ನ, ಹಾಕೋಕೆ ಬಿಡಲ್ಲ ಜಾಗನ. ಆದ್ದರಿಂದ ಮೊದಲನೇ ಮೆಥಡ್ ನಾವೇನಪ್ಪ ಮಾಡ್ಬೇಕಂದ್ರೆ ಈಚೆ ತಲೆ ಹಾಕ್ಕೊಂಡು ಮೇಯೋ ಥರ ಕಮ್ಮಿ ಬಜೆಟಲ್ಲಿ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಹೊರಗಡೆ, ಹೊರಗಡೆನೂ ಅಷ್ಟೇ ನಾವು ಕಮ್ಮಿ ಬಜೆಟಲ್ಲಿ ಸುತ್ತ ನೋಡಿ ಈ ಥರದೊಂದು ಮೆಸ್ ಹಾಕಿ ಕಮ್ಮಿ ಬಜೆಟಲ್ಲಿ ಮಾಡ್ಕೊಳ್ಳಿ ನೀವು, ಸಾಕು. ಒಂದು ಒಂದು ಅವರ್ ಎರಡು ಅವರ್ ಬಿಸಿಲಿದ್ರೆ ರೋಗ ರುಜಿನೂ ಬರಲ್ಲ, ನಳ್ಳಲ್ಲಿ ನಿಂತ್ಕೋತಾವೆ, ಬೇಕಾದ್ರೆ ಬಿಸಿಲಲ್ಲಿ ನಿಂತ್ಕೋತಾವೆ. ಆ ಥರದೊಂದು ಮೆಥಡು ಮಾಡ್ಕೋಬೇಕು. ಈ ಥರದೊಂದು ಇದು ಫಸ್ಟ್ನೇ ಪಾಯಿಂಟ್ ನೀವು ತಿಳ್ಕೋಬೇಕಾಗಿರೋದು. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ಸ್ನೇಹಿತರೆ, ಮರಿಗಳನ್ನ ಸಂತೆಯಲ್ಲಿ ನೀವು ತರಬೇಕಾದ್ರೆ ಯಾವ ಥರ ಮರಿ ತರಬೇಕು ಅಂತ ಚೆನ್ನಾಗಿರೋ ಮರಿ ಆಯ್ಕೆ ಮಾಡಿಕೊಂಡು ತರಬೇಕು. ಅದನ್ನೂ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಬೇಕಾದ್ರೆ ನೋಡಿ ಸ್ನೇಹಿತರೆ. ಇನ್ನು ಈಸಿ ಮೆಥಡು. ಈಗ ಮೇನ್ ಪಾಯಿಂಟ್ ಅಂದರೆ ಸ್ನೇಹಿತರೆ, ಎರಡನೇ ಪಾಯಿಂಟು ಮೇವಿನ ಸಮಸ್ಯೆ. ಏನಪ್ಪ ಇದು ಮೇವಿನ ಸಮಸ್ಯೆ, ಏನಪ್ಪ ಇವನು ಬಗೆಹರಿಸ್ತಾನೆ ಅಂತ ತಿಳ್ಕೊಬೋದು ನೀವು ಸ್ನೇಹಿತರೆ. ಇದೊಂದು ಮೆಥಡ್ ನೀವೇನಾರ ಮಾಡ್ಕೊಂಡ್ರೆ ನೀವು ಮೇವು ಹಾಕೋ ಚಿಂತೆನೇ ಇರಲ್ರು ಇರಲ್ತು. ದಿನಕ್ಕೆ ಒಂದು ಟ್ರಿಪ್ ಮೇವು ತಂದ್ಬಿಟ್ಟು ಅವಕ್ಕೆ ಹಾಕ್ಬಿಟ್ಟು ನೀವು ಬೇಕಾದ್ರೆ ಬೇರೆ ಕೆಲಸ ಮಾಡ್ಬೋದು ನೀವು. ಆ ಥರದ ಒಂದು ಮೆಥಡ್ನ ನಾನು ನಿಮ್ಗೆ ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಜಮೀನಿದ್ರೆ ಯಾವುದಾದ್ರೂ ಒಂದು ಮೂರು ತುಂಡ ಜಮೀನಿದ್ದು, ಒಂದು ಅರ್ಧ ಎಕರೆ ಅರ್ಧ ಎಕರೆ ಮೂರು ಒಂದೂವರೆ ಎಕರೆ ಜಮೀನಿದ್ರೆ, ನೀರಾವರಿ ಇದ್ರೆ ಅದ್ರ ಮುಂದೆ ಸುಲಭದ ಮುಂದೆ ಒಂದು ಅಲ್ಲ. ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನೀವು ಮೂರು ಪಾತಿ ಮಾಡ್ಕೋಬೇಕು. ಮೂರು ಗದ್ದೆ ಒಂದೂವರೆ ಎಕರೆನ ಅರ್ಧ ಎಕರೆ ಅರ್ಧ ಎಕರೆ ಮೂರು ಪಾತಿನ ಮಾಡ್ಕೋಬೇಕು ನೀವು. ಆವಾಗ ಮಾಡ್ಕೊಂಡಾಗ ಏನಾಯ್ತು ಸ್ನೇಹಿತರೆ, ಒಂದು ಅರ್ಧ ಇಪ್ಪತ್ತು ಗುಂಟೆಗೆ ಸೀಮೆ ಹುಲ್ಲು ಹಾಕೊಳ್ಳಿ, ಇನ್ನಿಪ್ಪತ್ತು ಗುಂಟೆಗೆ ನೀವು ಇದಾಕೊಳ್ಳಿ, ಶುಂಠಿ ಹುಲ್ಲು ಹಾಕೋಬಿಡಿ, ಇನ್ನೊಂದು ಇಪ್ಪತ್ತು ಗುಂಟೆಗೆ ಏನಾಗುತ್ತೆ ಇದಾಕೋಬಿಡಿ, ಏನು ಮಾಮೂಲಿ ಮುಸ್ಕಿನ ಜೋಳ ಹಾಕೋಬಿಡಿ. ಅಲ್ಲಿ ಮೂರು ತುಂಡ ಆಯಿತು ಸ್ನೇಹಿತರೆ ನಿಮಗೆ. ಇಪ್ಪತ್ತು ಗುಂಟೆ ಇಪ್ಪತ್ತು ಗುಂಟೆ ಇಪ್ಪತ್ತು ಗುಂಟೆ ಸಾಕು ನಿಮಗೆ ಅವಕ್ಕೆ ಮೇಂಟೆನೆನ್ಸ್ ಮಾಡೋಕ್ಕೆ. ಈಗ ಇಪ್ಪತ್ತು ಗುಂಟೆ ನಿಮ್ಮ ಮುಸ್ಕಿನ ಜೋಳ ಚೆಲ್ಲಿರ್ತಾರಲ್ಲ, ಒಂದು ಟ್ರಿಪ್ ಖಾಲಿ ಆಯಿತು ಅಂದರೆ ಕಟಾವು ಮಾಡಿಬಿಟ್ಟು ರಿಪೀಟ್ ನೀವು ಅದಕ್ಕೆ ನೀರು ಕಟ್ಬಿಟ್ಟು ಹಾಯಿಸ್ಬೋದು, ಇನ್ನೊಂದು ಟ್ರಿಪ್ ಮೇಯಿಸ್ಬೋದು. ಅಷ್ಟೊತ್ತು ಕಾಲ ಇನ್ನು ಶುಂಠಿ ಹುಲ್ಲು ಇರ್ತದೆ, ಸೀಮೆ ಹುಲ್ಲು ಇರ್ತದೆ. ನೀರೊಂದು ಕಟ್ಕೊಂಡು ಇವಕ್ಕೇನು ಮೇವ ಗೊಬ್ಬರ ಅದೇ ಪಿಕ್ಕೆ ಇರ್ತದೆ, ಅದ್ರ ಪಿಕ್ಕೆನೇ ಹಾಕೊಂಡು ನೀವೇನಾರ ಹಾಕೊಂಡ್ರೆ ಯಥೇಚ್ಛವಾಗಿ ಶುಂಠಿ ಹುಲ್ಲು ಬರ್ತಾರೆ. ಶುಂಠಿ ಹುಲ್ಲು ಚೆನ್ನಾಗಿ ಮೇಯ್ತದೆ, ನಾನು ಚೆಕ್ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ನೀವು ಯಾರು ಚೆಕ್ ಮಾಡಲ್ಲ ಅಂತ ತಿಳ್ಕೊಂಡಿರ್ಬೋದು. ಬೇಸಿಗೆ ಟೈಮಲ್ಲಿ ಜನವರಿ ಫೆಬ್ರವರಿಯಿಂದ ಅದಕ್ಕೆ ಶುಂಠಿ ಹುಲ್ಲು ಏನಾರು ಹಾಕ್ತಾರೆ, ಮರಿಗಳು ಚೆನ್ನಾಗಿ ಬರ್ತವೆ, ಆಮೇಲೆ ಚೆನ್ನಾಗಿ ಮೇಯ್ತಾವೆ ಶುಂಠಿ ಹುಲ್ಲನ್ನ. ಅದು ಈ ಕಡೆ ಸೈಡು ಸಿಗ್ತದೆ, ಆ ಕಡೆ ಬೈರ್ಮಂಗಳೂರು ಸೈಡೆಲ್ಲ ಸಿಗುತ್ತೆ. ಆ ಕಡೆ ಶುಂಠಿ ಹುಲ್ಲೆಲ್ಲ ಬೇಜಾನಿದೆ. ತಗೊಂಡು ನೀವು ಒಂದು ಇಪ್ಪತ್ತು ಗುಂಟೆಗೆ ಹಾಕೋಬಿಟ್ರೆ ಕುಯ್ತಾ ಇದ್ರೆ ಈ ಕಡೆ ಕುಯ್ತಾರೆ, ಆ ಕಡೆ ಬರ್ತಾ ಇರ್ತದೆ. ಬೆಳಗಿನ ಜಾವ ಇದ್ದೋಗ್ಬಿಟ್ಟು ಇಬ್ಬನಿ ಆರಾದ್ಮೇಲೆ ಯಾರೇ ಮೇವು ತರಬೇಕಾದ್ರೆ ಮೆಥಡ್ ತಿಳ್ಕೊಳ್ಳಿ ಸ್ನೇಹಿತರೆ. ಎರಡನೇ ಪಾಯಿಂಟಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಇಬ್ಬನಿ ಹುಲ್ಲು ಯಾವುದೇ ಕಾರಣಕ್ಕೂ ತರಬೇಡಿ. ಇಬ್ಬನಿ ಆರೋದ್ಮೇಲೆ ಒಂಬತ್ತು ಗಂಟೆ ಆದಮೇಲೆ ಮೇವುಗಳನ್ನ ತಂದು ಮಡ್ಕೊಬಿಟ್ರೆ ನೀವು ಸಂಜೆ ಗಂಟೆ ನೀವು ಹೋಗುವಂಗೆ ಇಲ್ಲ ಮೇವು ತರೋಕ್ಕೆ. ತಿರ್ಗಾ ಪುನಃ ನಾಳೆನೆ ಒಂದು ಎರಡುವರೆ ಬಿಗಿಯಾಗಿ ತಂದುಬಿಟ್ರೆ ನಿಮ್ಮ ಮರಿ ಮೇ ಎಷ್ಟಾಯ್ತು ಅಷ್ಟು ಆಯ್ಕೆ ಮಾಡ್ಕೊಂಡು ತಂದುಬಿಟ್ರೆ ಭಾರಿ ಸುಲಭ ಆಯ್ತದೆ. ಅವಾಗ ಮೇವು ಸಾಕೋಕೆ ನಿಮ್ಗೆ ಈಜಿ ಇರಲ್ತು. ಚಂಡಿ ಈಚೆ ಇರ್ತದೆ, ಕುಯ್ಕೊ ಬರ್ತೀರಿ, ಮಿಷಿನ್ ಕೊಡ್ತೀರಿ, ಊದು ಬಿಡ್ತೀರಿ, ನೀವು ಆರಾಮಾಗಿರ್ಬೋದಾ? ನಿಮ್ಗೇನು ಬಿಸಿಲು ಬೇಕಾ ಆಚೆ ಕೊಟ್ಟಿಗೆಗೆ ಒಂದ್ಸತಿ ಬಿಟ್ಬಿಡಿ, ಒಂದು ಎರಡು ಅವರ್ ಮೂರು ಅವರು ತಿರ್ಗಿ ಬೇಕಾದ್ರೆ ಒಳಗೆ ಬಿಡಿ, ನಿಮ್ಗೆ ರಿಸ್ಕ್ ಇರಲ್ತು. ಈ ಥರದೊಂದು ಈಜಿ ಮೆಥಡ್ ಮಾಡಿಕೊಂಡ್ರೆ ನೀವು ಭಾಳ ಸುಲಭ ಆಯ್ತು. ಈ ಥರ ಮೆತ್ ಮೆಥಡ್ ಏನಾರ ನೀವು ಮಾಡ್ಕೊಳ್ದೆ ನಾನು ಮೇಕೆ ಸಾಕ್ತೀನಿ ಅಂತ ಹೋದರೆ ನೀವು ಸೊಪ್ಪಿಗೆ ಮೆಳ್ಮೆಳೆ ತಿಬ್ಳೆ ಅಲ್ಕೊಂಡು ಹೋಗ್ಬೇಕಾಯ್ತದೆ, ಹುಲ್ಲುಲ್ಲೆಲ್ಲ ಅಲಿಬೇಕಾಯ್ತು ಹುಲ್ಲಿಗೆ. ಆ ಥರದೊಂದು ಪರಿಸ್ಥಿತಿ ಬರ್ತದೆ. ಆವಾಗ ಮೇಕೆಗಳನ್ನ ಸಾಕೋಕೆ ಯಾವ್ದು ಕಣಪ್ಪ, ಯಾವನಪ್ಪ ಮೇವ ಉಣ್ಸಾನ ಇಲ್ಲಿ, ಬೇಡ ಕಣಪ್ಪ, ಸವಸನೆ ಬೇಡ ಅನಿಸ್ಬಿಡ್ತದೆ.
ಮೇನ್ ಪಾಯಿಂಟ್, ನೀವು ಇಷ್ಟೇನಾರ ನೀವೇನಾರ ಪ್ರತಿಯೊಬ್ಬರು ಮೇಕೆ ಸಾಕಾಣಿಕೆ ಮಾಡುವಂಥವ್ರು ಇಷ್ಟು ಮಾಡಿಕೊಂಡ್ರೆ ನೀವು ಈಸಿಯಾಗಿ ಮೇಕೆಗಳನ್ನ ಸಾಕಬಹುದು. ಆದ್ರಿಂದ ನಮ್ಮ ಜನಗಳಿಗೆ ಈ ಥರದೊಂದು ಮೆಥಡ್ ನಾನು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡ್ಬಿಟ್ಬೇಕಾದ್ರೆ ನೀವು ನೀವೇ ಯಾವಾಗ ನಿಮಗೆ ಸುಲಭ ಕಂಡಾಗ ಸರಿ ಈ ಥರದೊಂದು ಮಾಡ್ಕೊಂಡಿದ್ದೀವಿ ನಾವು ಅಂತ ಈಸಿ ಆಯ್ತದೆ. ಅದು ನಮ್ಮ ರೈತರಿಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.